ಓಂ ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ. ಬಿಟ್ಬಿಟ್ಟು ಗೋವಿಂದಾಯ ನಮಃ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ. ಹೇಮಂತ ಋತೌ ಮಾರ್ಗಶೀರ್ಷ ಮಾಸೆ ಶುಕ್ಲಪಕ್ಷೆ ರವಿವಾಸರಯುಕ್ತಾಯಾಂ ಶುಭದಿನೆ ಶುಭನಕ್ಷತ್ರೆ ಶುಭಯೋಗೆ ಶುಭಕರಣೆ ಏವಂ ಗುಣ ವಿಶೇಷ ವಿಶಿಷ್ಟಾಯಾಂ ಶುಭತಿಥೌ ಸವಿತೃನಾಮಕ ಸೂರ್ಯಾಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀ ನಾರಾಯಣ ಪ್ರೀಣಯ ಶ್ರೀ ಲಕ್ಷ್ಮೀ ನಾರಾಯಣ ಪ್ರೀತ್ಯರ್ಥಂ ಶ್ರೀ ಲಕ್ಷ್ಮೀ ಸತ್ಯನಾರಾಯಣ ಕಾಲನಿ.
ರಾಮಯ್ಯ ಬಡಾವಣೆಯಲ್ಲಿ ನಮ್ಮೆಲ್ಲ ಸಾರ್ವಜನಿಕರ ಬೇಡಿಕೆಯ ಮೇರೆಗೆ, ಆಗ್ರಹದ ಮೇರೆಗೆ ನಾವು 30 ಲಕ್ಷ ರೂಪಾಯಿ ಗಾರ್ಡನ್ನ ಭಾಳಷ್ಟು ದಿನದಿಂದ ನನಗೂ ಬಿದ್ದಿತ್ತು ಬಯಲು ಜಾಗದಲ್ಲಿ. ಸುಮ್ಮನೆ ಬೇರೆ ಕಂಟಿ ಕಮರೆಯಿಂದ ಒಂದು ಹುಳ ಹುಪ್ಟಿಯಿಂದ ಭಾಳಷ್ಟು ತೊಂದರೆ, ಸಾರ್ವಜನಿಕ ತೊಂದರೆ ಆಗ್ತಿತ್ತು. ಒಂದು ಇನ್ನೂ ಹಣ ಬೇಕಾಗ್ತದೆ. ಹೆಚ್ಚಿನ ಹಣವನ್ನು ಕೊಟ್ಟು ಒಂದು ಒಳ್ಳೆಯ ಸುಸಜ್ಜಿತವಾದಂಥ ಗಾರ್ಡನನ್ನು ಇಲ್ಲಿ ನಡೀತಾ ಕಂಪೌಂಡ್ ವಾಲ್ ಮತ್ತು ವಾಕಿಂಗ್ ಟ್ರ್ಯಾಕು, ಒಳಗೆ ಕುರ್ಚಿಗಳು ಕೂಡಲಿಕ್ಕೆ ಆಸನಗಳ ವ್ಯವಸ್ಥೆ, ಒಂದು ಹೈಮಾಸ್ ವ್ಯವಸ್ಥೆ ಈ ರೀತಿ ಮಾಡಬೇಕಾಗ್ತದೆ. ಅದನ್ನೆಲ್ಲ ಒಂದು ಈ ಸುಸಜ್ಜೀಕರಣವಾದಂಥ ಕೆಲಸವನ್ನು ಮಾಡಿ ಇಲ್ಲಿರ್ತಕ್ಕಂಥ ಬಡಾವಣೆ ಎಲ್ಲ ಸಾರ್ವಜನಿಕರು ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಒಂದು ಸಲ ನನ್ನನ್ನು ಕರೆದು ತೋರಿಸಿದ್ರು. ಎಲ್ಲ ತೋರಿಸಿದಾಗ ನಾನು ಹೇಳಿ ಹೋಗಿದ್ದೆ, ಬರ್ತಕ್ಕಂಥ ದಿನದ ಒಂದು 2 ತಿಂಗಳ 3 ತಿಂಗಳ ಹಿಂದೆ ಆಗಿದ್ದು ಬಂದಿದ್ದೆ. ಈ ಕೆಲಸ ಮಾಡಿಸ್ತೀವಿ ಅಂತ ಹೇಳಿದ್ರ ಪ್ರಕಾರ ಇವತ್ತು ಪ್ರಾರಂಭ ಮಾಡಿದ್ದೀವಿ. ನಮ್ಮ ಬ್ಲಾಕ್ ಅಧ್ಯಕ್ಷರಾದ ಲಿಂಗರಾಜ್ ಖಂಡಿಯವರು, ಧರ್ಮರಾಜ್ ವೆಂಕಟರೆಡ್ಡಿಯವರು, ನಮ್ಮ ಗುತ್ತೇದಾರವರು, ಸುರೇಶ್ ಕುಲಕರ್ಣಿ ಅವರು, ಎಲ್ಲ ನಮ್ಮ ಹಿರಿಯ ಮುಖಂಡರು, ಇಲ್ಲಿ ಬಡಾವಣೆಯ ಮುಖಂಡರು ಎಲ್ಲರೂ ಸೇರಿ ಭಾಳ ಸಂತೋಷದಿಂದ ಇದರ ಕೆಲಸ ಪ್ರಾರಂಭವನ್ನು ಮಾಡಿದ್ದೇವೆ. ಸಾರ್ವಜನಿಕರು ಇದರ ಚೆನ್ನಾಗಿ ಒಳ್ಳೆಯ ಕ್ವಾಲಿಟಿ ವರ್ಕ್ ತೆಗೆದುಕೊಡ್ರಿ. ಯಾಕಂದ್ರೆ ಸರಿ ಮಾಡಲಿಲ್ಲ ಅಂದ್ರೆ ಸುಮ್ಮನೆ ನೋಡಿ ಹೋಗ್ಬೇಡ್ರಿ, ಬಂದ್ ಮಾಡಿ ನಮಗೆ ಕರೀರಿ. ಬೇಗನೆ ಮಾಡ್ಲಿಕ್ಕಾಗಲ್ಲ. ನಿಮ್ಮ ದುಡ್ಡದ, ನಮ್ಮ ದುಡ್ಡಲ್ಲ, ಸರ್ಕಾರ ದುಡ್ಡ, ನಿಮ್ಮ ದುಡ್ಡದ. ಸರಿಯಾಗಿ ಮಾಡ್ಕೊರಿ, ಕ್ವಾಲಿಟಿ ವರ್ಕ್ ಆಗಲಿ. ನೀರು ಹೊಡಿತಾರಲ್ಲ ನೋಡ್ರಿ, ನೀರು ಹೊಡೆಯೋದು ಭಾಳ ಇಂಪಾರ್ಟೆಂಟ್ ಅದ. ಕ್ಯೂರಿಂಗ್ ಆಗಲ್ಲ ಅಂದ್ರೆ ನಾಳೆ ಕೆಲಸ ಇಂಜಿನಿಯರ್ ನಿನಗೆ ಹೇಳ್ತೀನಿ. ಎಲ್ಲ ಉಸು ಮಂದಿ ಭಾಳ ಪರಿಣಿತರ, ರಿಟೈರ್ ಆಫೀಸರ್ಗಳು ಎಲ್ಲ ಇದು ಸರಿಯಾಗಿ ಕೆಲಸ ಮಾಡ್ಕೊಂಡು ಹೋಗ್ರಿ.
ರಾಮಯ್ಯ ಲೇಔಟ್ ಅದು ಉದ್ಯಾನವನವನ್ನು ವಾರ್ಡ್ ನಂಬರ್ 51ರಲ್ಲಿ ಮಾನ್ಯ ಜನಪ್ರಿಯ ಶಾಸಕರು ತಮ್ಮ ಮಾತಿನಂತೆ ಈ ವಾರ್ಡಿನಲ್ಲಿ ಹೋದ 2-3 ತಿಂಗಳ ಹಿಂದೆ ಇಲ್ಲಿ ಶಾಸಕರು ಎಲ್ಲ ರೋಡ್ಗಳು ವಿಸಿಟ್ ಮಾಡಿ ಇದೊಂದು ಗಾರ್ಡನ್ ಮಾಡಿಸ್ಕೊಡ್ತೀನಿ ಅಂತೇಳಿ ನಮ್ಮ ಶಾಸಕರು ಮಾತು ಕೊಟ್ಟಿದ್ದರು. ಇವತ್ತಿನ ದಿನ ಆ ಮಾತನ್ನು ಈಡೇರಿಸಿದ್ದಾರೆ. ಈ ಕಾಲೋನಿ ವತಿಯಿಂದ ಮತ್ತು ನಮ್ಮ ಅಧ್ಯಕ್ಷರು ರಾಮಯ್ಯ ಸಾಹೇಬರು ಭಾಳ ಇದಕ್ಕೆ ಭಾಳ ಪ್ರಯತ್ನ ಮಾಡ್ಯಾರ. ಪ್ರತಿದಿನ ಫೋನ್ ಮಾಡ್ತಾ ಇಲ್ಲ ಆಗ್ಯದೇನ್ರಿ ಆಗ್ಯದೇನ್ರಿ ಅಂತೇಳಿ ಭಾಳ ಪ್ರಯತ್ನ ಮಾಡಿದ್ದರಿಂದ ಇದು ಗಾರ್ಡನ್ ಯಶಸ್ವಿ ಆಗಿದೆ. ನಿಮ್ಮ ವತಿಯಿಂದ ಮತ್ತು ನಿಮ್ಮ ಈ ಕಾಲೋನಿ ಎಲ್ಲರ ವತಿಯಿಂದ ಜನಪ್ರಿಯ ಶಾಸಕರಿಗೂ ನಾನು ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಮತ್ತು ಈ ಟೋಟಲ್ ಇದರ ವೆಚ್ಚ 30 ಲಕ್ಷ ವೆಚ್ಚದಲ್ಲಿ ಗಾರ್ಡನ್ ನಿರ್ಮಾಣವಾಗಲಾಗಿದೆ. ನಾನು ಇನ್ನೊಂದು ಸಲ ನಮ್ಮ ಶಾಸಕರಿಗೂ ಕಾಲೋನಿ ವತಿಯಿಂದ ನಾನು ಧನ್ಯವಾದಗಳನ್ನು ಕೋರ್ತೇನೆ. Dharmaraj Herur, OBC south block ಅಧ್ಯಕ್ಷರು, ಕಲಬುರಗಿ.
ಬಿ ಕಟ್ಟಿಮನಿ, ನಿವೃತ್ತ ಶಿಕ್ಷಕರು, ರಾಮಯ್ಯ ಬಡಾವಣೆ, ಬಿದ್ದಾಪುರ ಕಾಲನಿ, ಕಲಬುರಗಿ. ಅಡಿಗಲ್ಲು ಸಮಾರಂಭ ಗುದ್ದಲಿ ಪೂಜೆ ಕಾರ್ಯಕ್ರಮ ಇಂದು ದಿನಾಂಕ 8-12-2024 ರವಿವಾರ ಮುಂಜಾನೆ ನಮ್ಮ ದಕ್ಷಿಣ ಮತಕ್ಷೇತ್ರದ ಮಾನ್ಯ ಶ್ರೀ ಶಾಸಕರಾದ ಶ್ರೀಯುತ ಅಲ್ಲಮ ಪ್ರಭು ಪಾಟೀಲ್ ಸಾಹೇಬರು ಸಮ್ಮುಖದಲ್ಲಿ ಅವರ ಅಮೃತ ಹಸ್ತದಿಂದ ಇಂದು ಸರ್ವೆ ನಂಬರ್ 21/2 ಶ್ರೀ ರಾಮಯ್ಯ ಬಡಾವಣೆ, ಬಿದ್ದಾಪುರ ಕಾಲನಿ, ಕಲಬುರಗಿಯಲ್ಲಿ ನಮ್ಮೆಲ್ಲರ ನೆಚ್ಚಿನ ಹೆಮ್ಮೆಯ ಉತ್ಸಾಹಿಗಳು ಈ ಬಡಾವಣೆಯ ಜನರ ಕೋರಿಕೆಯ ಮೇರೆಗೆ ಅವರು ಸ್ಪಂದಿಸಿ ಸರ್ಕಾರದಿಂದ ಹಣ ಮಂಜೂರಾತಿ ಮಾಡಿಸಿ ನಮ್ಮ ಬೇಡಿಕೆಯನ್ನು ಈಡೇರಿಸುವ ಸಮಯ ಬಂದಿದೆ. ನಮ್ಮ ಬಡಾವಣೆಯ ಅಧ್ಯಕ್ಷರಾದ ಶ್ರೀ ದಸ್ತಯ್ಯ ಗುತ್ತೇದಾರ್ ಸಾಹೇಬರು ಹಾಗೂ ಶರದ್ ಕುಲಕರ್ಣಿ, ಶ್ರೀ ನಾಗಪ್ಪ ಮಡ್ಡಿ, ಶ್ರೀ ರಮೇಶ್ ನಾಟಿಕರ್, ಹನುಮಂತರಾವ್ ನಿವೃತ್ತ ಶಿಕ್ಷಕರು, ಗಣಪತಿ ಮರಪಳ್ಳಿ KB ಕವಿಗಳು ಹಾಗೂ ಸಾಹಿತಿಗಳು, ಇನ್ನಿತರ ಬಡಾವಣೆಯ ಮಧುಕರ್ ಸರು, ದುಂಡು ಜಮಾದಾರರು, ಶ್ರೀನಿವಾಸ್ ಚೆಂಗಟ ಅನೇಕರು ಶ್ರಮ ಹಾಗೂ ಒತ್ತಡದಿಂದ ಹೋರಾಟಕ್ಕೆ ಇಂದು ಪ್ರತಿಫಲ ದೊರಕಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅಡಿಗಲ್ಲು ಗುದ್ದಲಿ ಪೂಜೆ ನೆರವೇರಿಸುವ ಕಾರ್ಯಕ್ರಮಕ್ಕೆ ಶಾಸಕರಿಗೂ ಎಲ್ಲರಿಗೂ ನಮ್ಮ ಕಾಲನಿ ಬಡಾವಣೆಯ ತುಂಬ ಹೃದಯದಿಂದ ಸ್ವಾಗತವನ್ನು, ವಂದನೆಗಳನ್ನು ಸಲ್ಲಿಸಲು ಹೆಮ್ಮೆ ಎನಿಸುವುದು. ಇದೇ ರೀತಿ ಅನೇಕ ನೀರಿನ ಸಮಸ್ಯೆ, CA ಜಾಗದಲ್ಲಿ ಸಮುದಾಯ ಭವನ ಒಂದು ಕಟ್ಟಡವನ್ನು ನಿರ್ಮಿಸಿ ಅಲ್ಲಿ ಅನೇಕ ವಯೋವೃದ್ಧರಿಗೂ ಕೂಡಲು ಅನುಕೂಲ ಮಾಡಿಕೊಡಲು ಬೇಡಿಕೊಳ್ಳುತ್ತೇವೆ. ದೇವರು ತಮಗೆ ಎಲ್ಲ ರೀತಿಯ ಆರೋಗ್ಯ ಆಯುಷ್ಯ ನೀಡಲೆಂದು ಈ ಬಡಾವಣೆಯ ವತಿಯಿಂದ ಬಯಸುತ್ತೇವೆ. ಈ ಕಾರ್ಯಕ್ರಮ ಆಗಮಿಸಿದ ಎಲ್ಲರಿಗೂ ವಂದನೆಗಳು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಶಾಸಕರಿಗೂ ತುಂಬ ನಮ್ಮ ಬಡಾವಣೆಯ ಜನರ ವತಿಯಿಂದ ಧನ್ಯವಾದಗಳನ್ನು ಸಮರ್ಪಿಸುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.